ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಆ್ಯಕ್ಚುಲಿ ಇದು ಒನ್ ವೀಕ್ ಆದಮೇಲೆ ಎಲ್ಲ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿ ಹಾಕ್ತಿದ್ದೀನಿ. ಈ ವೀಕ್ ಫುಲ್ ಆಲ್ಮೋಸ್ಟ್ ಒಂದು ಟೂ ಡೇಸ್ ಬಿಟ್ಟರೆ ಎಲ್ಲ ದಿನವೂ ಕೂಡ Work from home ಮಾಡಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ತುಂಬಾ ಶೀತ, ಹೊರ್ಗಡೆ ತುಂಬ ಥಂಡಿ ಇತ್ತು, ವೆದರ್ ಕೂಡ ಸರಿ ಇರಲಿಲ್ಲ. ಊರಿಗೆ ಹೋಗಿದ್ದು ಬಂದಾಗಿಂದ ಹುಷಾರು ಬೇರೆ ತಪ್ಪಿದ್ದೆ. ಸೊ ನಮ್ಮ ಮನೆಯವರೇನೆ ಬೆಳಗ್ಗೆ ಸ್ವಲ್ಪ ಟಿಫನ್ ಎಲ್ಲ ಮಾಡ್ತಿದ್ರು. ಫಸ್ಟು ಟೈಮ್ ನಾನು ನೋಡ್ತಿರೋದು, ನಿಜವಾಗ್ಲೂ ಹೇಳ್ತಿದ್ದೀನಿ, ಅವ್ರು ಮೊದಲು ಮಾಡ್ತಾನೇ ಇರಲಿಲ್ಲ. ಕ್ಲೀನಿಂಗಲ್ಲೆಲ್ಲ ಹೆಲ್ಪ್ ಮಾಡಿಕೊಡೋರು, ಅಂದರೆ ಮನೆಯದು ಔಟ್ಸೈಡು ಈ ಥರ ಏನಾದ್ರು ಕ್ಲೀನಿಂಗ್ ಮಾಡಬೇಕು ಅಂತಂದರೆ, ಇಲ್ಲಾರ ಒಬ್ಳು ಕೈಲೇ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಲ್ವಾ. ಇಬ್ಬರು ಆಫೀಸ್ಗೆ ಹೋಗೋದ್ರಿಂದ ಅವರು ಕ್ಲೀನಿಂಗಲ್ಲಿ ಹೆಲ್ಪ್ ಮಾಡಿಕೊಟ್ರೆ ನಾನು ಕಿಚನ್ದೆಲ್ಲ ನೋಡ್ಕೊತಾ ಇದ್ದೆ. ಈಗಂತೂ ಎದ್ದು ಬಂದರೆ ತುಂಬ ಥಂಡಿ, ಅಂದರೆ ತಣ್ಣೀರು ಕೂಡ ಮುಟ್ಟೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಚಳಿ. ಮತ್ತು ಅಷ್ಟು ಅಂದರೆ ಚಳಿ ಅಂದರೆ ಚಳಿ, ನನಗೆ ಬಾಡಿ ಪೇಯ್ನು ಸ್ವಲ್ಪ ಇದ್ದರೂ ಕೂಡ ನೋಡಿ ಹಂಡ್ರೆಡ್ ಒನ್ ಪಾಯಿಂಟ್ ಏಯ್ಟ್ ಇತ್ತು ಫೀವರು. ಅದಕ್ಕಿಷ್ಟು ಟ್ಯಾಬ್ಲೆಟ್ ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ ಅಂತ ಫೀಲ್ ಆಯಿತು. ಸೊ ನಮ್ಮ ಮನೆಯವ್ರು ತಿಂಡಿ ತಿನ್ನು ಅಂತ ಹೇಳಿಬಿಟ್ಟು ಹೋಗಿದ್ರು. ಸೊ ತಿಂಡಿ ಮಾಡಿಟ್ಟಿದ್ರು, ನಾನು ಅಷ್ಟರಲ್ಲಿ ತಿಂಡಿ ತೊಗೊಬಂದು ಸ್ವಲ್ಪ ಬಿಸಿನೀರು ತೊಗೊಬಂದೆ. ಪಕ್ಕದಲ್ಲೇ ಇಟ್ಕೊಂಡು ಕುತ್ಕೊಂಡ್ಬಿಟ್ರೆ ಸ್ವಲ್ಪ ಲಾಗಿನ್ ಮಾಡ್ಕೊಂಬಿಟ್ಟು ಏನಾಗುತ್ತೆ ಅಂತ ನೋಡ್ಬೋದು. ನನಗೆ ಅಷ್ಟು ಬೆಳಿಗ್ಗೆ ತಿಂದು ಅಭ್ಯಾಸನೂ ಇರಲಿಲ್ಲ. ಸೊ ಟೈಮ್ ನೋಡಿದ್ರೆ ಈಗ ನೈನ್ ಆಗಿತ್ತು, ತುಂಬ ಸ್ಟ್ರೈನ್ ಬೇರೆ ಆಗ್ತಾಯಿತ್ತು. ಓಕೆ ಆಯಿತು ಅಂದ್ಬಿಟ್ಟು ತಿಂಡಿ ತಿನ್ನೋಣ ಫಸ್ಟು. ತಿಂಡಿ ತಿನ್ಕೊಂಡು ಸ್ವಲ್ಪ ನೋಡೋಣ ಅಂದರೆ ತಿಂಡಿನೂ ಸೇರ್ತಾ ಇರಲಿಲ್ಲ, ಏನಂತ ಗೊತ್ತಿಲ್ಲ, ನಾಲ್ಗೆಗೆ ಏನು ರುಚಿನೂ ಕೊಡ್ತಾ ಇರಲಿಲ್ಲ ಅದು. ತಿಂಡಿನೂ ನಿಜ ಎಷ್ಟು ತಿನ್ನೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಅದು ಒಂಥರ ಅನ್ನಿಸ್ತಿತ್ತು. ಆದರೂ ಕಷ್ಟಪಟ್ಟು ಒಂದು ಚಪಾತಿ ತಿಂದ್ಬಿಟ್ಟು ಕಾಫಿ ಮತ್ತು ಬಿಸ್ಕೆಟ್ ಸ್ವಲ್ಪ ತಿಂದೆ. ಜೀವನದಲ್ಲಿ ಫ್ರೆಂಡ್ಸ್ ಏನಿರುತ್ತೋ ಬಿಡುತ್ತೋ ಗೊತ್ತಿಲ್ಲ, ನನಗೆ ಇತ್ತೀಚೆಗೆ ತುಂಬ ರಿಯಲೈಸ್ ಆಗಿದ್ದೇನಂತ ಅಂದರೆ ನೋಡಿ, ಒಂದು ಏಜ್ ಬರೋ ತನಕ ಎಲ್ಲರಿಗೂ ಒಂದು ಆಸೆ ಇರುತ್ತೆ ಅಲ್ವಾ, ನನಗೆ ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಬೇಕು, ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ನ ಮದುವೆ ಆಗಿ ಲೈಫ್ನ ಚೆನ್ನಾಗಿ ಲೀಡ್ ಮಾಡಬೇಕು, ಮದುವೆ ಮಕ್ಕಳು ಅಂತ. ಹೋಗ್ತಾ ಹೋಗ್ತಾ ಹೆಂಗಾಗ್ಬಿಡುತ್ತೆ ಅಂತ ಅಂದರೆ, ನನ್ನ ನನ್ನ ಮದುವೆ ಆಗಿ ಒಂದು ಟ್ವೆಲ್ ಪ್ಲಸ್ ಇಯರ್ಸ್ ಆಯ್ತಲ್ಲ, ಓಕೆ ಎಲ್ಲ ಕಾಮನ್ನೇ, ಮದುವೆ ಆಯಿತು, ಮನೆ, ಮಕ್ಕಳು, ಹೀಗೆ ನಾವು ಒಂದೊಂದು ಅಂದ್ಕೊಂಡ್ವ ಅಂದ್ಕೊಂಡಿದ್ದೀವಿ ಅಂತ ಅಂದರೆ ಒಂದೊಂದೇ ಒಂದೊಂದೇ ಚಿಕ್ಕ ಪುಟ್ಟ ಆಸೆಗಳೆಲ್ಲ ಈಡೇರಿಸ್ಕೊತಾ ಬಂದ್ವಿ. ಎಲ್ಲದಕ್ಕಿಂತ ಇವಾಗ ತುಂಬ ಅನ್ನಿಸ್ತಿರೋದೇನೆಂದರೆ ಆರೋಗ್ಯ ಚೆನ್ನಾಗಿರಬೇಕು ಫ್ರೆಂಡ್ಸ್. ಏನೇ ಇಲ್ಲ ಅಂತ ಅಂದರೂ ಕೂಡ ಆರೋಗ್ಯ ಚೆನ್ನಾಗಿತ್ತು ಅಂದರೆ ಜೀವನದಲ್ಲಿ ಏನು ಬೇಕಾದರೂ ಸಾಧಿಸ್ಬೋದು. ಯಾಕೆ ಅಂದರೆ ಆರೋಗ್ಯನೇ ನನಗೀಗ ಒಂದು ವೀಕ್ಗೆ ನಂಗೆ ತಡ್ಕೊಳಕ್ಕಾಗ್ತಿಲ್ಲ ಅಂದರೆ ನಿಜ ಕುತ್ಕೊಳ್ಳೋಕ್ಕಾಗ್ತಿಲ್ಲ, ತುಂಬ ಸ್ಟ್ರೈನು, ಸುಸ್ತು, ಒಂಥರ ಸಂಕಟ, ಊಟ ಸೇರ್ತಾಯಿಲ್ಲ. ಹಿಂಗಿದ್ಬಿಟ್ಟಾಗ ಏನನ್ಸುತ್ತೆ ಹೇಳಿ, ಬೇಕು ಅಂದು ತಿನ್ನೋಕ್ಕಾಗ್ತಿಲ್ಲ, ಟೇಸ್ಟ್ ಬರ್ತಿಲ್ಲ, ಅಪ್ಪ ಏನು ಬೇಡಪ್ಪ ಸ್ವಾಮಿ, ಫಸ್ಟು ನನಗೆ ಆರೋಗ್ಯವನ್ನು ಚೆನ್ನಾಗಿ ಕೊಟ್ಬಿಟ್ರೆ ಸಾಕು ಅನ್ನೋ ಥರ ಫೀಲ್ ಆಗೋಗ್ತಿತ್ತು.
ಯಾಕೆ ಅಂತ ಅಂದರೆ ಎನಿ ಟೈಮಿಂಗ್ ಸಿಸ್ಟಮ್ಮು ಅಥವಾ ಆಫೀಸು ಮನೆ ಹಿಂಗೆ ಸ್ಟಕ್ ಆಗಿಬಿಟ್ಟಿದ್ದು ಲೈಫು. ಇದ್ದಕ್ಕಿದ್ದಂಗೆ ನಮ್ಮ ದೇಹದಲ್ಲೇ ಸಮ್ ಚೇಂಜಸ್ ಆಗ್ತಿದೆ ಅಂತ ಅಂದಾಗ ಏನೂ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. ಸೊ ಈ ಕಡೆಗೆ ಮನೆ ಕೆಲಸನೂ ಮಾಡೋಕ್ಕಾಗ್ತಿಲ್ಲ, ಈ ಕಡೆಗೆ ಆಫೀಸ್ ಕೆಲಸನೂ ಮಾಡೋಕ್ಕಾಗ್ತಿಲ್ಲ, ಮಲ್ಕೊಳ್ಳೋಕ್ಕೂ ಆಗ್ತಿಲ್ಲ. ಯಪ್ಪ ಸಾಕಾಗೋಯ್ತು ಈ ಒಂದು ವೀಕಂತೂ. ಅಂದರೆ ಏನಿಲ್ಲ, ನಾರ್ಮಲ್ ಫೀವರೇ, ಅಂದರೆ ಹೈ ಫೀವರ್ ಥರ ಇದೆ ತುಂಬ ಸ್ಟ್ರೈನ್ಗೆ ಅಂತ. ಬಟ್ ಒನ್ ಡೇಗೇನೆ ಫೀವರ್ ಏನು ಬಿಟ್ಟು ಬಿಟ್ಟು ಬರಲಿಲ್ಲ, ಹೋಗ್ಬಿಡ್ತು. ಬಟ್ ಆ ಸುಸ್ತು ಸಂಕಟ ಇದೆಯಲ್ಲ ಅದು, ಜೊತೆಗೆ ಈ ಕೆಮ್ಮು, ಕಾ ನನಗೆ ಕೆಮ್ಮಂತೂ ಒಂದು ಸಲ ಆಗಿಬಿಟ್ರೆ ಅದು ತುಂಬ ಲೇಟು. ನೆಗಡಿ ಆದ್ರೂ ಸ್ವಲ್ಪ ಹೋಗ್ಬಿಡುತ್ತೆ ಅಂತಲೇ ಹೇಳ್ತೀನಿ. ಬಟ್ ಕೆಮ್ಮು ಆಗಿಬಿಟ್ರಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಲೇಟು ಹೋಗೋದು. ನನಗಂತೂ ಸಿಕ್ಕಾಪಟ್ಟೆ ನಿಧಾನನೇ ಅಂತಲೇ ಅಂದ್ಕೊಳ್ಳಿ ಹೋಗೋಂಥದ್ದು. Work from home ಇತ್ತು ಅಂದಾಗ ಸ್ವಲ್ಪ ಏನಾದರೂ ಮಾಡ್ಕೊಬೋದು. ಅದು ಬಿಟ್ಟರೆ ಕೆಲವೊಂದು ಡಾಟಾನ ಚೆಕ್ ಮಾಡಿಬಿಟ್ಟು ಏನಾದ್ರೂ ಇಂಪಾರ್ಟೆಂಟ್ ಆಗಿತ್ತಾ ಅಂತ ನೋಡಿ ಎತ್ತಿಟ್ಬಿಟ್ಟು ತಿಂಡಿ ಮುಗಿಸ್ಕೊಂಡೆ. ಅಪ್ಪ, ನಾವು ನೋಡಿ ಎಲ್ತಿಯಾಗಿರಬೇಕು ಅಂದ್ಬಿಟ್ಟು ಹಳೆ ಕಾಲದಲ್ಲೆಲ್ಲ ಪಾತ್ರೆಗಳಿಂದನೂ ಕೂಡ ಚೇಂಜಸ್ ಮಾಡ್ತಿದ್ರಲ್ವ. ಅವಾಗೆಲ್ಲ ಅವರು ತಾಮ್ರ, ಹಿತ್ತಾಳೆ ತುಂಬ ಯೂಸ್ ಮಾಡ್ತಿದ್ರು. ನಾವು ಇತ್ತೀಚೆಗೆ ತುಂಬ ನಾಜೂಕು ಮಾಡಿಕೊಂಡು ಈಗ ಯಾವ ಟ್ರೆಂಡ್ಗೆ ಯಾವ್ಯಾವ ಥರ ಟಿಫನ್ನಿಗೆ ಸಪ್ರೇಟ್ ಪ್ಲೇಟು, ಮತ್ತು ಊಟಕ್ಕೆ ಸಪ್ರೇಟ್ ಪ್ಲೇಟು ಈ ಥರ ಯೂಸ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಈಗ ಮತ್ತೆ ಅದೇ ರುಟೀನ್ ಆಗ್ತಾಯಿದೆ. ಅಂದರೆ ಹಳೆ ಕಾಲದಲ್ಲಿ ಏನು ಯೂಸ್ ಮಾಡ್ತಿದ್ರು ಅದನ್ನು ಯೂಸ್ ಮಾಡ್ಕೊಳ್ಳೋದು ಬರೋದು ಅನ್ನೋ ಥರ. ಎಷ್ಟೇ ಇರಲಿ ದೇವರು, ನಾನು ಅಂದ್ಕೊಂಡಂಗೆ ದೇವರೇನಾದರೂ ಆರೋಗ್ಯ ಒಂದು ಚೆನ್ನಾಗಿ ಕೊಟ್ಟ ಅಂತ ಅಂದರೆ ಚೆನ್ನಾಗಿರ್ಬೋದು. ಅಷ್ಟರಲ್ಲಿ ಸರಿ, ಮಕ್ಕಳೇನಾದರೂ ಇತ್ತು ಅಂದರೆ ಎಲ್ಲ ಮೇಂಟೆನೆನ್ಸ್ ಹೆಂಗಾಗುತ್ತೆ ಅಲ್ವಾ. ಒಬ್ಬರು ಮನೇಲಿ ಯಾರೂ ಸಪೋರ್ಟಿವ್ ಆಗಿಲ್ಲ, ಗಂಡ ಹೆಂಡ್ತಿ ಇಬ್ಬರು ವರ್ಕ್ ಮಾಡ್ತಿದ್ದಾರೆ ಅಂತ ಅಂದರೆ ಆಲ್ಮೋಸ್ಟ್ ಬೆಂಗಳೂರಲ್ಲಿದ್ದವ್ರಿಗೆಲ್ಲ ಈ ಥರ ಫೇಸ್ ಮಾಡಿರ್ತೀರ ಅಂದ್ಕೊಂಡಿದ್ದೀನಿ. ನಂದೇನು ದೊಡ್ಡ ಇದೇನಲ್ಲ, ಅದರಲ್ಲೂ ಕೂಡ ಯಾವಾಗಲೂ ಒಂದು ಸಲ ಆದಾಗಲೂ ಕೂಡ ನಾವು ಅದನ್ನು ಸಂಭಾಳಿಸ್ಕೊಂಡು ಹೋಗ್ಬೇಕಲ್ಲ, ಆ ಟೈಮಲ್ಲಿ ತುಂಬಾ ಕಷ್ಟ ಆಗಿಬಿಡುತ್ತೆ. ಜೊತೆಗೆ ಏನಂತ ಅಂದರೆ ಹಿಂಗೆ ಹುಷಾರಿಲ್ಲ, ಹಿಂಗಿದ್ದಾಗ ಯಾರಾದರೂ ಒಬ್ಬರು ಜೊತೇಲಿರಬೇಕು ಅಂತ ಫೀಲ್ ಆಗ್ತಿರುತ್ತೆ. ನನಗೆ ಈ ಎರಡು ದಿನ ವರ್ಕ್ ಮಾಡಿದೆ ಅಂತ ಹೇಳಿದೆ ಅಲ್ವಾ ಆಫೀಸಲ್ಲಿ, ನಿಜವಾಗ್ಲೂ ಹೋಗೋದಕ್ಕೂ ಆಗ್ತಿಲ್ಲ, ಕೂತ್ಕೊಳ್ಳೋದಕ್ಕೂ ಆಗ್ತಿಲ್ಲ, ಅಷ್ಟು ಸ್ಟ್ರೈನ್ ಆಗ್ತಿತ್ತು. ಅಲ್ಲಿಗೆ ಹೋದಾಗಲೂ ನಾನು ಫಸ್ಟು ಒಂದು ಗ್ಲಾಸು ಕಾಫಿ ಜೊತೆಗೆ ಏನಾದರೂ ಬಿಸ್ಕೆಟ್ ತೊಗೊಂಡ್ಮೇಲೇ ಕೂಡ ನಾನು ಇದಕ್ಕೆ ಹೋಗೋದು ಅಂದರೆ ನನ್ನ ಕ್ಯಾ ಕ್ಯೂಬಿಕಲ್ಗೆ ಅಲ್ಲಿ ತನಕ ನಾನು ಹೋಗಲ್ಲ. ಇಲ್ಲ ಅಂತಂದರೆ ನನಗೊಂಥರ ಅದು ಹ್ಯಾಂಗೋವರ್ ಅದೇ ಥರ ಇರುತ್ತೆ ಮನೆಯಿಂದ ಬಂದ ತಕ್ಷಣ ಡೈರೆಕ್ಟಾಗಿ ಹೋಗ್ಬಿಟ್ರೆ. ಸೊ ಫಸ್ಟು ನಾನು ಇದನ್ನೆಲ್ಲ ಮುಗಿಸ್ಕೊಂಡೇ ಹೋಗೋದು.
ಚೆನ್ನಾಗಿರುತ್ತೆ ಒಂಥರ. ಅಂದರೆ ಮಾರ್ನಿಂಗ್ ಆಫೀಸ್ಗೆ ಎಂಟ್ರಿ ಆದ ತಕ್ಷಣ ಇಷ್ಟು ಮುಗಿಸ್ಕೊಂಡು ಹೋದರೆ ರಿಫ್ರೆಶ್ ಥರ ಅನಿಸುತ್ತೆ. ನಾನು ಮತ್ತೆ ಲಂಚ್ ತನಕನೂ ಕಾಫಿ ಅಥವಾ ಇದು ಏನೂ ಮುಟ್ಟಕ್ಕೆ ಹೋಗಲ್ಲ. ಮತ್ತು ಸಂಜೆ ಅಷ್ಟೇ ಒಂದು ಗ್ಲಾಸ್ ಹಾಲು ಕುಡಿತೀನಿ ಹೋಗ್ಬೇಕಂದಾಗ. ಬೆಳಗ್ಗೆ ಮಾತ್ರ ಕಾಫಿ ಬೇಕೇ ಬೇಕು ನನಗೆ. ಅದರಲ್ಲಂತೂ ಇಲ್ಲಿಗೆ ಬಂದುಬಿಟ್ಟು ರೂಮಿಗೆ ಕೂತ್ಕೊಂಡ್ರೆ ನನಗೊಂದು ನೆಮ್ಮದಿ. ಡೈಲಿ ಕಂಪಲ್ಸರಿ ನಾನು ಈ ರೂಮೇ. ಏನೋ ಒಂಥರ ಕೆಲವ್ರಿಗೆ ಕೆಲವೊಂದೊಂದು ರೂಮ್ಗಳು ಫೇವ್ರೇಟ್ ಅಂದಂಗೆ ನನಗೆ ಈ ರೂಮಿಗೆ ಬಂದು ಕಂಫರ್ಟಬಲ್ ಆಗುತ್ತೆ. ಹೊರ್ಗಡೆ ವ್ಯೂ ಪ್ಲಸ್ ಇದು. ಕೆಲವೊಂದು ಸಲ ನಾನು ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡಿರ್ತೀನಿ. ಸಿಕ್ಕಾಪಟ್ಟೆ ಸಾಕಾಗಿತ್ತು. ಆದ್ರೂ ಕೂಡ ವರ್ಕ್ ಮಾಡಲೇಬೇಕಿತ್ತಲ್ಲ, ಕೆಲವೊಂದು ಮೀಟಿಂಗ್ ಇದ್ದಿದ್ದರಿಂದ ಕುತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಅಂದರೆ ತಲೆ ಬೇರೆ ಸಿಡ್ದೋಗೋಷ್ಟು ತಲೆನೋವು ಬೇರೆ ಬಂದ್ಬಿಟ್ಟಿತ್ತು. ಜೊತೆಗೆ ಇಂಪಾರ್ಟೆಂಟ್ ಆಗಿರೋದನ್ನು ಮುಗಿಸ್ಕೊಂಬಿಟ್ಟು ಹೋಗೋಷ್ಟ್ರಲ್ಲೂ ಪಾಪ ಅಲ್ಲಿದ್ದವ್ರೂ ಇಲ್ಲ ಆಗಲ್ಲ ಅಂತಂದರೆ ಲೀವ್ ಹಾಕ್ಬಿಟ್ಟು ಹೋಗು ಅಂತ ಹೇಳ್ತಾಯಿದ್ರು. ಬಟ್ ಅದು ನನಗೇನೆ ಹೆವಿ ಅಲ್ವಾ, ನಾನೇ ಮಾಡಬೇಕು ಕೂಡ ಅದನ್ನು. ಸೊ ಹಂಗೂ ಕೆಲವೊಂದು ಸಲ ಏನು ವರ್ಕೆಲ್ಲ ಒಂದು ಸಲ ಲೋಡ್ ಆಗೋ ತನಕನೂ ಹಾಗೆ ಕ್ಯೂಬಿಕಲಲ್ಲೇ ಸುಮ್ಮನೆ. ನನ್ನ ಫ್ರೆಂಡ್ ಪಾಪ ಇನ್ನೊಬ್ರು ಇದ್ದರು ಕೊಲೀಗು. ಬಟ್ ಕೆಲವೊಂದು ಸಲ ಕೊಲೀಗ್ ಇದ್ರೂ ಕೆಲವೊಂದು ಸಲ ಕ್ಲೋಸ್ ಫ್ರೆಂಡ್ಸ್ ಆಗಿರ್ತೀವಲ್ಲ, ಅಲ್ಲೇ ಮಲ್ಕೊತಾ ಇದ್ದೆ. ಅವ್ರು ಅದೇ ಅಂತಾಯಿದ್ರು, ಏನು ನಿನಗೂ ಆಗ್ತಾಯಿಲ್ಲ, ಅವ್ರಿಗೂ ಪಾಪ ಏನೋ ವೆದರ್ಗೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಜ್ವರ ಎಲ್ಲ ಆಗಿತ್ತು. ಸೊ ಅವ್ರಿಗೂ ಆಗ್ತಾಯಿರಲಿಲ್ಲ ಅಂತ ಅಂದರು. ಹೆಂಗೆ ನಾನು ಆ್ಯಕ್ಚುಲಿ ಆ ಬಿಲ್ಡಿಂಗಿಂದ ಈ ಬಿಲ್ಡಿಂಗಿಗೆ ಬರಬೇಕು ಅಂದಾಗ ಇಲ್ಲಿ ಸಮ್ಟೈಮ್ಸ್ ಅಕ್ಕಪಕ್ಕದಲ್ಲಿ ಫ್ರೆಂಡ್ಸ್ ಹೆಂಗೆ ಆಗಿಬಿಡ್ತಾರೆ ಅಂದರೆ, ನಮ್ಮ ಏಜು ಅಥವಾ ನಮ್ಗಿಂತ ಚಿಕ್ಕವರು ದೊಡ್ಡವರು ಯಾರೇ ಆದರೂ ಅಷ್ಟೇ, ಒಂದು ಕಾರ್ಪೊರೇಟ್ ಲೈಫ್ ಅಂತ ಅಂದಾಗ ಅವ್ರ ನೇಮ್ ಇಡ್ದೇ ನಾವು ಕರೆಯೋದು. ಏನಾದರೂ ಕೇಳಿದಾಗ ಇದೇನಪ್ಪ ಇವಳಿಗೆ ಗೊತ್ತಿಲ್ಲ ಹಿಂಗೆ ಹೇಳ್ತಾಳೆ ಅಂತ. ನಾನು ನೋಡಿದ ಮಟ್ಟಿಗೆ ನಮ್ಮ ಕಂಪ್ನೀಲಿ ಆ ಥರ ಫೀಲ್ ಮಾಡಿಲ್ಲ, ನನಗೆ ಫೀಲ್ ಬರ್ಸಿಲ್ಲ. ಯಾಕೆಂದರೆ ಏನೇ ಕೇಳಿದ್ರು ಹೇಳ್ಕೊಟ್ಟಿದ್ದಾರೆ, ನಂಗೆ ಟ್ರೈನ್ ಮಾಡಿದ್ದಾರೆ. ನಿಜ ಅವ್ರಿಗೆ thanks ಹೇಳಲೇಬೇಕು. ನಾನು ಎಷ್ಟೇ ಸಲ ಯಾವುದೇ ರೀತಿ ಕ್ವಶನ್ಸ್ ಕೇಳಲಿ ಅಥವಾ ಏನು ಡೌಟ್ಸ್ ಕೇಳಿದ್ರು ಕೂಡ ನೀಟಾಗಿ ಅರ್ಥ ಮಾಡಿಸಿದ್ದಾರೆ. ಮತ್ತು ಈಗ ಸಂಜೆ ಹೋಗಬೇಕಾದ್ರೂ ಅಷ್ಟೇ, ನಾನು ರಿಟರ್ನು ಎಲ್ಲ ಕೆಲಸ ಮುಗಿಸ್ಕೊಂಡು ತುಂಬಾ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅಂದರೆ ಬಸ್ಸಲ್ಲಿ ಕೂಡ ನಿಂತ್ಕೊಳ್ಳೋಕೆ ಪ್ಲೇಸ್ ಇರಲಿಲ್ಲ, ಮಳೆ ಬೇರೆ ಬರ್ತಾಯಿತ್ತು. ರೈನ್ ಕೋಟ್ ಹಾಕೊಂಡು ನೋಡಿ ಹೆಂಗೆ ಬಂದಿದ್ದೀವಿ. ಇವತ್ತು ನಮ್ಮ ಗ್ರಾಚಾರಕ್ಕೆ ಸ ಮಳೆಯಲ್ಲಿ ಬರ್ತಾ ಬರ್ತಾನೆ ನಮ್ಮ ಗಾಡಿದು ಕೂಡ ಅಂದರೆ ಏನೋ ಅದಕ್ಕೆ ಥ್ರೆಡ್ ಥರ ಕೊಟ್ಟಿರ್ತಾರೆ, ಅದು ಕೂಡ ಕಟ್ಟಾಗಿತ್ತು. ಸೊ ಏನಂತ ಗೊತ್ತಿಲ್ಲ, ಅದಕ್ಕೆ ನಾವು ಮೇಲೆ ಹಾಕ್ಬಿಟ್ಟು ಅದನ್ನು ನಿಲ್ಲಿಸ್ಬೇಕಾದ್ರೆ ಅಲ್ಲಿಂದ ತಳ್ಕೊಂಡು ಬಂದು ಇಲ್ಲಿ ನಿಲ್ಲಿಸಿದ್ವಿ. ಆಮೇಲೆ ನೆಕ್ಸ್ಟು ಅದಕ್ಕೊಂದು ಮೇಲೆ ಹಾಕ್ಬಿಟ್ಟು ಅವರು ಗಾಡಿ ಟೋ ಮಾಡೋರು ಬಂದಿದ್ದರು. ಸೊ ಅದನ್ನು ಗಾಡಿ ಎತ್ಕೊಂಡು ಹೋಗೋದಕ್ಕೆ ಅಂತ ನಾನು next day work from home ಇದ್ದಿದ್ದರಿಂದ ಅವ್ರಿಗೆ ಅದನ್ನು ಹೆಂಗೆ ಮಾಡ್ತಾರೆ ಇದು ನಾನು ಫಸ್ಟ್ ಟೈಮ್ ನೋಡ್ತಿದ್ದು. ಯಾಕೆಂದರೆ ಇದು ಎಲೆಕ್ಟ್ರಿಕ್ ಅಲ್ವ, ಎಲ್ಲೂ ಬೇರೆ ಕಡೆ ಕೊಡೋಕ್ಕಾಗ್ತಿರ್ಲಿಲ್ಲ, ಇಲ್ಲೇ ಅದೇ ಸರ್ವಿಸ್ ಸೆಂಟರ್ಗೆ ಕೊಡಬೇಕು, ಇಲ್ಲ ಅಂತಂದರೆ ಗಾಡಿ ಹಾಳಾಗುತ್ತೆ ಅಲ್ವ. ಒನ್ ಇಯರ್ ಆಗಿದೆ ಅಷ್ಟೇ ತೊಗೊಂಡು. ಆದರೂ ನಮ್ಮ ಮನೆಯವ್ರಿಗೆ ಒಂಥರ ಗಾಡಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅಂದರೆ ಹೊಸ್ದಾಗಿ ಏನೇ ಬಂದ್ರೂ ಅವ್ರಿಗೆ ಒಂಥರ ಎಲೆಕ್ಟ್ರಿಕ್ ಐಟಮ್ಸು ಅಥವಾ ಈ ಥರದ್ದು ಸಿಕ್ಕಾಪಟ್ಟೆ ಕ್ರೇಜ್ ಇದೆ ಅವ್ರಿಗೆ, ಗಾಡಿದಾಗಲಿ ಇದ್ರದ್ದಾಗಲಿ. ಮತ್ತು ನೀಟಾಗೂ ಕೂಡ ನೋಡ್ಕೊತಾರೆ ಅವ್ರ ಮೇಂಟೆನೆನ್ಸ್ ಎಲ್ಲ. ನಾನು ಬೇರೆ ಬೇರೆ ಗಾಡಿಗಳು ಟೋ ಮಾಡೋದು ನೋಡಿದ್ದೆ, ಬಟ್ ನಮ್ಮ ಗಾಡಿನ ನಮ್ಮನೆ ಮುಂದೆಯೇ ಬಂದು ಫಸ್ಟ್ ಟೈಮ್ ಈ ಥರ ನೋಡ್ತಿದ್ದು. ನಮ್ಮ ಲೇಔಟಲ್ಲೂ ಕೂಡ ಅಕ್ಕಪಕ್ಕದವ್ರು ಬಂದು ನೋಡ್ತಾಯಿದ್ರು, ಮಾಡಿಕೊಂಡು ಹೋದರು. ಕೊನೆಗೆ ರೆಡಿ ಆದಮೇಲೆ ಹೇಳ್ತೀವಿ, ಕಾಲ್ ಮಾಡಿಸ್ತೀವಿ, ಅದೇ ಕಂಪ್ನಿ ಕಡೆಯಿಂದನೇ ಕಾಲ್ ಬರುತ್ತೆ ಅಂತ ಹೇಳಿದರು. ನೆನ್ನೆ ಬಂತು ನಮ್ಮ ಗಾಡಿ ಆ್ಯಕ್ಚುಲಿ. ಖುಷಿ ಆಯಿತು, ಅಟ್ಲೀಸ್ಟು ಇಷ್ಟಾದ್ರೂ ಏನೋ ಒಂದು ಸರ್ವಿಸ್ ಚೆನ್ನಾಗಿದೆಯಲ್ಲ ಅಂತ ಅನ್ನಿಸ್ತು. ನನ್ನ ಆನೆಸ್ಟ್ ಫೀಡ್ಬ್ಯಾಕ್ ಇದು. ಯಾಕೆ ಅಂತ ಅಂದರೆ ಕೆಲವೊಂದು ಕಡೆ ಫೀಡ್ಬ್ಯಾಕ್ ಅಂದರೆ ಬೇರೆದು ಹೆಂಗೆ ಅಂತ ಗೊತ್ತಿಲ್ಲ. ನಾವು ಗ ತಗೊಂಡಿದ್ದ ಗಾಡಿ ಏಥರ್. ಫೀಡ್ಬ್ಯಾಕ್ ವೈಸ್ ಅಂದರೆ ಕೇಳ್ತಾರೆ, ತುಂಬ ಸಲ ಕಾಲ್ ಮಾಡಿ ಫೀಡ್ಬ್ಯಾಕ್ ಕೇಳ್ಕೊಳ್ಳೋದು, ಏನಾರು ಇತ್ತಂದರೆ ಸಜೆಷನ್ಸ್ ಕೊಡೋದು ಮಾಡ್ತಾರೆ. ಎಷ್ಟು ಎಲ್ಲ ಎಲೆಕ್ಟ್ರಿಕ್ ಗಾಡಿಗೆ ಎಲ್ಲರೂ ಅಡಿಕ್ಟ್ ಆಗ್ತಿದ್ದಾರೆ ಅಂದರೆ ಈಗ ಡೀಸೆಲ್ಲು ಪೆಟ್ರೋಲೆಲ್ಲ ರೇಟ್ ಜಾಸ್ತಿ ಆಗ್ತಿದೆ ಅಲ್ವಾ ಎಲೆಕ್ಟ್ರಿಕ್ ಗಾಡಿ. ಮತ್ತು ಪ್ಲಸ್ ಪಾಯಿಂಟ್ ಒಂದು ಇನ್ನೊಂದು ಏನಂತ ಅಂದರೆ ಆ್ಯಕ್ಚುಲಿ ಅದರಲ್ಲಿ ಪೊಲ್ಯೂಷನ್ ಕ್ರಿಯೇಟ್ ಆಗಲ್ಲ ಅಲ್ವಾ. ಬಟ್ ಒಂದು ಡಿಸ್ಅಡ್ವಾಂಟೇಜ್ ಅಂದರೆ ತುಂಬ ಲಾಂಗ್ ಆಗಿ ನಾವು ಹೋಗೋಕ್ಕಾಗಲ್ಲ, ಬೇಗ ಚಾರ್ಜ್ ಮುಗ್ದೋಗುತ್ತೆ. ಬಟ್ ಬೆಂಗಳೂರಲ್ಲಿ ವರ್ಕ್ ಮಾಡೋದಕ್ಕೆ ಬೆಸ್ಟ್ ಅಂತಲೇ ಹೇಳ್ಬೋದು ಇದನ್ನು. ಅಷ್ಟೆಲ್ಲ ಮಾಡಿ ಕೊಟ್ಟಾದಮೇಲೆ ಮನೆಗೆ ಬಂದೆ. ಇವತ್ತು ಸರ್ಪ್ರೈಸಿಂಗಾಗಿ ನನಗೆ ಹುಷಾರಿಲ್ಲ ಅಂದ್ಬಿಟ್ಟು ನನ್ನ ಊರ್ಗಿತ್ತಿ ಬಂದಿದ್ಲು ಊರಿಂದ. ಊರ್ಗಿತ್ತಿ ಮತ್ತು ನನ್ನ ಮೈದುನ ಇಬ್ಬರು ಬಂದಿದ್ದರು. ಊರಿಂದ ಬರ್ತಾನೆ ಅವ್ರು ಸ್ವಲ್ಪ ಗಿಣ್ಣಾಲು, ಬೆಣ್ಣೆ, ಸ್ವಲ್ಪ ತಡ್ನಿಕಾಳು, ಸೊಪ್ಪು ಎಲ್ಲ ತೊಗೊಬಂದಿದ್ರು. ಪಾಪ ಅಲ್ಲಿಂದ ಸಾಕಾಗಿ ಬಂದಿರಲ್ಲ, ನಂಗೆ ನಿಜ ಅವ್ರು ಬರ್ತಾರೆ ಅಂತಲೇ ಗೊತ್ತಿರಲಿಲ್ಲ. ಇವನ್ ಅಡುಗೆ ಕೂಡ ಮಾಡ್ರೆ, ಯಾಕೆಂದರೆ ಪಾತ್ರೆ ತೊಳೆಯೋಕ್ಕೂ ಆಗ್ತಿರ್ಲಿಲ್ಲ ನಂಗೆ, ಅಷ್ಟು ಶೀತ ಅಂದರೆ ತಣ್ಣೀರು ಮುಟ್ಟೋಕ್ಕಾಗ್ತಾಯಿಲ್ಲ ನಿಜ. ಮಕ್ಕಳು ಬಂದಿದ್ರು ಕೂಡ ಅದಕ್ಕೆ ಆಮೇಲೆ ಪಾಪ ಅವಳೇ ಬಂದು ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ರೈಸ್ಗಿಟ್ಬಿಟ್ಟು ಸಾಂಬಾರು ಕೂಡ ಮಾಡಿಕೊಟ್ಲು ನನಗೆ. ಯಾಕೆಂದರೆ ಅನ್ನನೂ ಸೇರ್ತಾ ಇರಲಿಲ್ಲ, ಇದು ಸೇರ್ತಾ ಇರಲಿಲ್ಲ, ಸ್ವಲ್ಪ ಉಪ್ಪಿಟ್ಟು ತಿಂತಿದ್ದೆ. ಅವ್ರು ಬಂದಾಗ ಒಂದು ಕಾಫಿ ಮಾಡಿಕೊಟ್ಟೆ ಅನ್ನೋದು ಬಿಟ್ಟರೆ ಪಾಪ ಅವಳೇ ಎಲ್ಲ ಮಾಡಿ ಮುಗಿಸಿದ್ಲು. ನೋಡಿ, ನಮ್ದು ಹನ್ನೆರಡು ವರ್ಷ ಆದ್ರೂ ಕೆಲವೊಂದು ಸಲ ಹೇಳ್ಬೋದು ಅಲ್ವಾ ಫ್ರೆಂಡ್ಸ್, ಅಂದರೆ ಯಾವ ಥರ ನಮ್ಮ ಸ್ವಂತ ಅಕ್ಕ ತಂಗೀರು ಅಥವಾ ಈ ಥರದವ್ರಿಗೆ ಬ್ಲಡ್ ರಿಲೇಷನ್ನು ಅವ್ರು ಚೆನ್ನಾಗಿರ್ತಾರೆ ಅಂತ ಅನ್ಬೋದು.
ನಾವು ಯಾಕೆ ಆ ಥರ ಫೀಲ್ ಮಾಡಲ್ಲ ಅಂದರೆ, ಯಾವ ಥರ ಅಂದರೆ, ನನಗೆ ಅನ್ನಿಸ್ದಂಗೆ ನಾನು ನನ್ನ ಓರ್ಗಿತ್ತಿ ಯಾವತ್ತೂ ನಾನು ನಾನು ನೋಡಿದ ಮಟ್ಟಿಗೆ ಜಗಳನೇ ಆಡ್ದವರಲ್ಲ ನಾವು. ಬೇರೆ ಏನೇ ಒಂದು ಬರ್ಬೋದು ಸಣ್ಣ ಪುಟ್ಟ ಮನಸ್ತಾಪ ಅಥವಾ ಇದಾಗಲಿ, ಎಲ್ಲರ ಮನೇಲೂ ಇದ್ದಿದ್ದೆ. ಅದು ಬಿಟ್ಟರೆ ಪಾಪ ಅವಳಿಗೇನೇ ಆದ್ರೂ ನಮಗೂ ಅಯ್ಯೋ ಹಿಂಗೆ ಅನ್ನೋ ಥರ ಕಣ್ಣಲ್ಲಿ ನೀರು ಬಂದಂಗೆ ಆಗುತ್ತೆ. ನಮಗಾದರೂ ಕೂಡ ಅವಳ ಮನಸ್ಸು ಕೂಡ ಮಿಡಿಯುತ್ತೆ. ನಮ್ಮ ಮಕ್ಕಳನ್ನಾಗಲಿ ನಮ್ಮನ್ನಾಗಲಿ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಅವಳು ನೋಡ್ಕೊತಾಳೆ. ಏನೇ ಬೇಕು ಅಂದರೂ ಕೂಡ ಅವಳು ಮುಖನ ಬೇಜಾರು ಮಾಡ್ಕೊಳ್ದಂಗೆ ಇದುವರೆಗೂ ಮಾಡಿಕೊಟ್ಟಿದ್ದಾಳೆ. ನಾನು ಬಯಸೋದಷ್ಟೇ, ನಾವು ಹೋಗಿ ನಾವು ಎಷ್ಟು ದಿನ ಇರ್ತೀವೋ ಈ ಭೂಮಿ ಮೇಲೆ ಅಲ್ಲಿ ತನಕ ಒಟ್ಟಿಗೆ ಇರಬೇಕಲ್ವಾ, ಚೆನ್ನಾಗಿ ನಗ್ನಗ್ತಾ ಹೋಗ್ಬಿಡ್ಬೇಕು ಅಷ್ಟೇ. ಸುಸ್ತು ಸಿಕ್ಕಾಪಟ್ಟೆ ಆಗ್ತಾಯಿತ್ತು. ಅದಕ್ಕೆ ನಮ್ಮ ಮನೆಯವ್ರು ಬರಬೇಕಾದ್ರೆ ಸ್ವಲ್ಪ ಫ್ರೂಟ್ಸು, ಈ ಓ ಆರ್ ಎಸ್ ಜ್ಯೂಸ್ ಎಲ್ಲ ತೊಗೊಬಂದಿದ್ದಾರೆ. ಅಯ್ಯೋ, ನನಗೆ ದೇವರಾಣೆಗ್ಲೂ ಕುಡಿಯೋಕ್ಕಾಗ್ತಿರ್ಲಿಲ್ಲ ಇದನ್ನು. ತಗೋ ಬೇರೆ ಬಂದಿದ್ದಾರೆ, ಸ್ವಲ್ಪ ಕುಡಿದ್ಬಿಟ್ಟು ಕುಡಿಯೋಕ್ಕಾಗ್ತಿಲ್ಲ. ನಮ್ಮ ಹುಡುಗರೇ ಸ್ವಲ್ಪ ಕುಡ್ಕೊಂಡು ಅವಕ್ಕೂ ಕುಡಿಯೋಕ್ಕಾಗ್ತಾಯಿಲ್ಲ ಅಂತ ಹೇಳ್ತಾಯಿದ್ರು. ಏನೋ ಗೊತ್ತಿಲ್ಲ, ಬೇಕಾದ್ರೆ ಫ್ರೂಟ್ಸ್ ಬೇಕಾದ್ರೆ ತಿನ್ನೋದು ತಿಂದ್ಬಿಡ್ತೀನಿ, ಈ ಥರ ಜ್ಯೂಸು ಅಥವಾ ಪೌಡರ್ದಿದು ಅವು ಕುಡಿಯೋಕ್ಕಂತೂ ಆಗ್ತಿರ್ಲಿಲ್ಲ. ನಮ್ಮ ಮನೆಯವ್ರು ಅದೇ ಬೈತಾರೆ, ನಿನ್ಗೆ ಇನ್ನೇನಿಲ್ಲ ಯಾವಾಗಲೂ ಹಿಂಗೆ ಮಾಡ್ತಿರ್ತೀಯ ಅಂತ. ಈಗಂತೂ ಸೀಸನ್ ವೈಸ್ ಇಲ್ಲದೆ ಇರೋದ್ರಿಂದ ಸಿಕ್ಕಾಪಟ್ಟೆ ರೇಟ್ಗಳು ಬೇರೆ ಫ್ರೂಟ್ಸ್ದು ಜಾಸ್ತಿ ಆಗಿತ್ತು. ಫ್ರೂಟ್ಸ್ದು ಒಂದೇ ಅಲ್ಲ, ವೆಜಿಟೇಬಲ್ಸ್ ಕೂಡ ಜಾಸ್ತಿ ಆಗಿಬಿಟ್ಟಿದೆ. ಈಗ ಶ್ರಾವಣ ಬೇರೆ ಬರ್ತಿದೆ, ಆವಾಗ ಆಷಾಢ ಬೇರೆ ಕಳೆದು ಅಲ್ವಾ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ರೇಟೆಲ್ಲ. ಮಾರ್ಕೆಟಲ್ಲಿ ಗಿಂತ ನಾವು ಆಲ್ಮೋಸ್ಟ್ ಬಿಗ್ ಬ್ಯಾಸ್ಕೆಟು ಅಥವಾ ಈ ಥರ ಮನೆ ಹತ್ರಕ್ಕೇ ಆರ್ಡ್ರ್ ಮಾಡ್ಕೊಂಬಿಡ್ತೀವಿ. ಅಲ್ಲಿಗೆ ಹೋಗ್ಬಾರ್ದು ಅಂತಲ್ಲ, ಹೋಗೋದಕ್ಕೆ ಇಬ್ರಿಗೂ ನಿಜವಾಗ್ಲೂ ಟೈಮ್ ಇಲ್ಲ, ಮತ್ತು ಸಖತ್ತು ಸ್ಟ್ರೈನ್ ಹತ್ಕೊಂಡ್ಬಿಡುತ್ತೆ. ಮನೆಗಾದರೆ ಇಲ್ಲೇ ನೋಡ್ಕೊಂಬಿಟ್ಟು ಹೋಮ್ ಡೆಲಿವರಿ ಕೊಟ್ಬಿಡ್ತಾರಲ್ಲ, ಸೊ ಓಕೆ ಅಂತಲೇ ಫೀಲ್ ಆಗಿಬಿಡುತ್ತೆ ಸಮ್ಟೈಮ್ಸ್. ಈಗ ನಾವು ಮಕ್ಕಳಾಗಿದ್ದರೆ ಸಾಕಲ್ಲಪ್ಪ ಅನ್ನೋ ಥರ ಫೀಲ್ ಆಗುತ್ತೆ. ಮೊದಲು ನಮ್ಮಮ್ಮ ಎಲ್ಲ ಏನೇ ಮಾಡಿಕೊಟ್ರು ಅಯ್ಯ ನಿನಗಿದೇನಾ ಅಮ್ಮ ಮಾಡೋಕ್ಕೆ ಬರೋದು ಅಥವಾ ಹೇಗೆ ಫೀಲ್ ಮಾಡ್ತಿದ್ವಿ ಹೇಳಿ, ಇದು ಇದಕ್ಕೇನಾ, ಇದಕ್ಕೆ ಬಿಟ್ಟರೆ ಬೇರೆ ಏನೂ ಬರಲ್ವಾ ಅನ್ನೋ ಥರ. ಸದ್ಯಕ್ಕೆ ನಮ್ಗೆ ಅದು ಮಾಡಿಕೊಟ್ರೆ ಸಾಕಾಗ್ಬಿಟ್ಟೈತೆ. ಇವಾಗ ಆಫೀಸಿಂದ ಮನೆಗೆ ಬಂದರೆ ಏನಪ್ಪ ಸಾಂಬಾರು ಮಾಡೋದು, ಹೆಂಗಪ್ಪ ಮಾಡೋದು, ಪಾತ್ರೆ ತೊಳೆಯೋದ, ಅಡುಗೆ ಮಾಡೋದ, ಮಕ್ಕಳು ನೋಡ್ಕೊಳ್ಳೋದ, ಯಪ್ಪ ಹಾಗೆಲ್ಲ ಹೆಂಗೆ ಮಾಡಿದ್ದಾರೆ ನಮ್ಮ ತಂದೆ ತಾಯಿನೂ ಅಲ್ವಾ, ನಿಭಾಯಿಸ್ಕೊಂಡು ಹೋಗಿದ್ದಾರೆ. ಅಂದರೆ ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗುತ್ತೆ ನನಗಂತೂ. ಹಂಗಂತಾರೆ ಕೆಲವರು, ಯಾಕೆ ಸ್ಟ್ರೈನ್ ಮಾಡ್ಕೊಂಡು ಮಾಡ್ತೀಯಾ, ಮನೇಲೇ ಇರ್ಬೋದಲ್ಲ ನೀನು, ಇಷ್ಟು ಮಾಡೋ ಅವಶ್ಯಕತೆ ಇದೆಯಾ ಅಂತ. ಅಂತ ಅವ್ರ ಅನಿಸಿಕೆ. ಮನೇಲೇ ಇದ್ಬಿಡು, ಒನ್ ಡೇ ಇರ್ಬೋದು, ಟೂ ಡೇಸ್ ಇರ್ಬೋದು, ಬಟ್ ಎವ್ರಿ ಡೇ ನಿಜ ನನಗಂತೂ ಇರೋಕ್ಕಾಗಲ್ಲ. ಯಾಕೆ ಅಂತಂದರೆ ಅದು ಮಾಡ್ತಾ ಮಾಡ್ತಾನೆ ನಮಗೆ ಅಭ್ಯಾಸ ಆಗಿಬಿಟ್ಟಿರುತ್ತೆ ಅಲ್ವಾ.
ಎಷ್ಟು ಅಂತ ಮನೇಲಿರೋಕ್ಕಾಗುತ್ತೆ, ಆ್ಯಕ್ಟಿವ್ನೆಸ್ಸೇ ಹೊರ್ಟೋಗ್ಬಿಡುತ್ತಾಗ, ಹೊಸ ಹೊಸ ವಿಷಯ ಕಲ್ ಕಲಿಯೋದು ನಿಂತೋಗುತ್ತೆ. ನನಗೆ ಆ ಥರ ಇನ್ಆ್ಯಕ್ಟಿವ್ ಆಗಿರೋದಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ. ಆ್ಯಕ್ಟಿವಾಗಿ ಏನಾದ್ರು ಓಡಾಡ್ಕೊಂಡು ನಮ್ಮ ಕೈಲಾಗೋದಷ್ಟು ದಿನ, ಇವತ್ತು ಚೆನ್ನಾಗಿದ್ದೀವಿ ಅಲ್ವಾ, ನಮ್ಮ ಕೈ ನಡೆಯೋಷ್ಟು ದಿನ ಚೆನ್ನಾಗಿ ಹೆಂಗೋ ಹೋಗ್ಬೋದಲ್ಲ, ನಮ್ಮ ಮನೆಯವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅದರಿಂದ. ನಮ್ಮವು ತುಂಬ ಕಮಿಟ್ಮೆಂಟ್ಸ್ ಇದೆ ಅಲ್ವಾ, ಇ ಎಮ್ ಐಗಳಿದ್ದಾವೆ, ಸಾಲಗಳಿದ್ದಾವೆ, ಲೋನ್ಸ್ ಇದೆ, ಅದೆಲ್ಲ ತೀರಿಸ್ಕೊಬೇಕು. ಮಕ್ಕಳು ಎಜುಕೇಷನ್ನು ಇನ್ನೂ ನಡೀತಾ ಇದೆ. ಒಬ್ರ ಜೊತೆಗೊಬ್ರು ಕೈ ಜೋಡಿಸಿದ್ರೆ ಅಲ್ವಾ. ಆ್ಯಕ್ಚುಲಿ ಬೆಲ್ಲ ನೋಡಿ ಡಿಫ್ರೆಂಟಾಗಿತ್ತು, ಬೆಲ್ಲ ತೊಗೊಬನ್ನಿ ಅಂತ ಹೇಳಿದರೆ ಇದನ್ನು ತೊಗೊಬಂದಿದ್ದಾರೆ. ಏನೋ ಒರ್ಜಿನಲ್ ಬೆಲ್ಲ ಅಂತ ನೋಡಬೇಕು. ನಮ್ಮ ಮಕ್ಳು ಆ್ಯಕ್ಚುಲಿ ಅದನ್ನೇ ತಿಂತಾರೆ, ಚೆನ್ನಾಗಿದೆ, ಒಳ್ಳೆ ನಾರ್ಮಲ್ ಶುಗರ್ ಥರನೇ ಫೀಲ್ ಆಗುತ್ತೆ ಅಂತ. ಯಾಕೆಂದರೆ ಗಿಣ್ಣು ಕಾಯಿಸ್ಬೇಕಾಗಿತ್ತು ಮನೇಲಿ. ಸೊ ಗಿಣ್ಣು ಕಾಯಿಸೋದಕ್ಕೆ ಹೂರ್ಣ ಹಾಲಲ್ವಾ, ಸಖತ್ತು ಖುಷಿ ಇರುತ್ತೆ ಅದನ್ನು ತಿನ್ನೋದಕ್ಕೂ ಕೂಡ. ಘಮ ಘಮ ಅಂತಿತ್ತು ಬೆಲ್ಲ ಹಾಕಿದ ತಕ್ಷಣ, ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗೂ ಕೂಡ ಇತ್ತು. ರಾತ್ರಿ ಊಟ ಅಡುಗೆ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ನಮ್ಮ ಮನೆಯವರೇ ಪಾತ್ರೆ ತೊಳೆದಿದ್ದು ಎಲ್ಲ ಮಾಡಿಟ್ಬಿಟ್ಟು ಪಾರ್ಸಲ್ ಕೂಡ ತೊಗೊಬಂದಿದ್ರು. ನನಗೆ ಸಾಕಪ್ಪ ಅನ್ನೋ ಥರ, ಅಂದರೆ ನಾನು ರೈಸು ಸಾಂಬಾರು ಏನಾರು ತೊಗೊಂಡು ತಿನ್ಬೋ ಅಂದರೆ ಮಧ್ಯಾಹ್ನ ಅವಳೇ ಮಾಡಿದ್ಲಲ್ಲ ಸಾಂಬಾರು, ಸೊ ಅದೇ ರೈಸು ಸಾಂಬಾರು ತಿಂದಿದ್ದೆ. ಮಕ್ಳಿಗೆ ಮಾತ್ರ ಅವರಪ್ಪ ಏನೋ ಪಾರ್ಸಲ್ ತೊಗೊಬಂದಿರು, ತಿಂತಾಯಿದ್ವು ಪಾಪ. ನಾನು ಗಿಣ್ಣು ಕಾಯ್ಸೋದಕ್ಕೆ ಅಂತ ಅಂದ್ಬಿಟ್ಟು ಪಾತ್ರೆ ಇಟ್ಟು ಕೊನೆಗೆ ಇದೇ ಬೆಲ್ಲ ನೋಡಿಬಿಟ್ಟು ಹಾಕ್ಬಿಟ್ಟು ಜೊತೆಗೆ ಬೆಣ್ಣೆನೂ ಕಾಯಿಸ್ತೀನಿ ಪಕ್ಕದಲ್ಲೇ ಇಟ್ಬಿಟ್ಟು. ಒಂಥರ ಚೆನ್ನಾಗಿರುತ್ತೆ. ಅಂದರೆ ಹೂ ನಾವೇನೇ ಇಲ್ಲಿ ಕೊಂಡ್ಕೊಂಡು ತಿನ್ನಿ, ಅದಕ್ಕಿಂತ ಊರಿಂದ ಏನಾರು ತೊಗೊಬಂದು ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ, ಫ್ರೆಶ್ಶಾಗಿ ಸಿಕ್ಕಿರುತ್ತೆ ಅಲ್ವಾ, ಫ್ರೆಶ್ಶಾಗಿ ಸಿಕ್ಕಿರುತ್ತೆ. ಜೊತೆಗೆ ನನಗೆ ಈ ಟೈಮಲ್ಲಿ ಇದೆಲ್ಲ ಸಿಕ್ಕಿದಾಗ ತಿನ್ನೋಕ್ಕಾಗ್ತಿರ್ಲಿಲ್ವಲ್ಲ ಅನ್ನೋದು ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಅದಕ್ಕೆ ಅದಕ್ಕಿಂತ ಮಕ್ಕಳು ಖುಷಿ ಆಗ್ತಿತ್ತು. ನಮ್ಮ ಚಿಕ್ಕ ಮಗನಿಗೆ ಬೆಣ್ಣೆ ತುಪ್ಪ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅವ್ನು ಹಂಗೆ ತಿಂತಾನೆ. ದೊಡ್ಡವನಿಗಂತೂ ನಿಜ ಊಟ ತಿನ್ಸೋದು ಇನ್ನೂ ಹಿಂಸೆ. ಅವ್ನು ಆಲ್ರೆಡಿ ಫಿಫ್ತು, ತಿನ್ನು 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 ಅಂತ ಹೇಳ್ತಾನೆ ಇರಬೇಕು, ಎಷ್ಟು ಸಲ ಹೇಳೋಕ್ಕಾಗತ್ತೆ ಅಲ್ವಾ. ಅದೇನೋ ಗೊತ್ತಿಲ್ಲ, ಊಟ ತಿನ್ನೋದ್ರಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಸತಾಯಿಸ್ಬಿಡ್ತಾರೆ. ತುಪ್ಪ ಅಂತೂ ತುಂಬ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ಒಳ್ಳೆ ಫ್ರೆಶ್ಶಾಗಿ ತಿಳಿ ನೀರು ಥರ ಬಂತು, ನೋಡಿದ್ರೆ ಸಾಕು ಅಂದರೆ ಹಾಕೊಬೇಕು ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಚೆನ್ನಾಗಿತ್ತು ಅಂತ ತುಪ್ಪ ಆಗಲಿ ಇದಾಗಲಿ. ಆವತ್ತು ಒಂದು ದಿನ ತುಂಬ ಚೆನ್ನಾಗೋಯ್ತು ಅಂತಲೇ ಹೇಳ್ಬೋದು. ಪಾಪ ನನ್ನ ಹೊರ್ಗಿತಿ ಮೈದ್ನ ಬಂದಿದ್ದು ಕೂಡ ಅವರು ದೇವಸ್ಥಾನಕ್ಕೆ ಹೋಗಬೇಕು, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಅಂತ. ತುಂಬಾ ಖುಷಿಯಾಯಿತು. ನಾವೇ ಎಷ್ಟೊಂದು ಸಲ ಅನ್ಕೊತಾ ಇದ್ವಿ ಆ ದೇವಸ್ಥಾನಕ್ಕೆ ಹೋಗಬೇಕು, ದರ್ಶನ ಮಾಡ್ಕೊಬೇಕು ಅಂತ.
ನಿಜ ಇದುವರೆಗೂ ಸಾಧ್ಯ ಅಂತೂ ಆಗಿಲ್ಲ. ನೋಡೋಣ ಯಾವಾಗಲಾದ್ರೂ ನಾವು ಬದುಕಿರೋಷ್ಟ್ರಲ್ಲಿ ಆಗುತ್ತೋ ಇಲ್ಲವೋ ಅಂತ. ಎಲ್ಲ ತುಂಬ ಕಡೆ ದೇವಸ್ಥಾನಕ್ಕೆ ಹೋಗಬಾರ್ದು ಅಥವಾ ಹೋಗಬೇಕು ಅಂತ ನಾವೇನು ಮನಸ್ಸಲ್ಲಿ ಅಂದ್ಕೊಂಡಿರಲ್ಲ, ಎಷ್ಟೊಂದು ಕಡೆಗೆ ಹೋಗ್ಬಿಟ್ಟಿರ್ತೀವಿ. ಬಟ್ ಇದಕ್ಕೆ ಎಷ್ಟೊಂದು ಸಲ ಅಂದ್ಕೊಂಡ್ರೂ ಕೂಡ ಹೋಗ್ಬೇಕು ಹೋಗಬೇಕು ಅಂದಾಗ ಆ ಟೈಮ್ಗೆ ಏನಾದರೂ ಒಂದು ಬರುತ್ತೆ. ಲಾಸ್ಟ್ ಇಯರ್ ಹಂಗೆ ಅಂದ್ಕೊಂಡೆ ಏನೋ ಒಂದಾಯಿತು, ಅದ್ರ ಲಾಸ್ಟ್ ಇಯರ್ ಹಂಗೆ ಅಂದ್ಕೊಂಡೆ ಆಗಲೂ ಕೂಡ ಸರಿಯಾಗಿ ಹೋಗೋಕ್ಕೆ ಏನಂತ ಗೊತ್ತಿಲ್ಲ. ಒಟ್ನಲ್ಲಿ ಅದೇ ಹೇಳ್ತಾರೆ, ರಾಘವೇಂದ್ರ ಸ್ವಾಮಿ ದರ್ಶನ ಮಾಡೋದಷ್ಟು ಸುಲಭ ಅಲ್ಲ, ಊರಿಗೆ ಅನ್ನಿಸ್ಬೇಕು, ನಿಮ್ಮನ್ನು ನೋಡಬೇಕು ಅಂತ ಆವಾಗಲೇ ಕರೆಸ್ಕೊಳ್ಳೋಕೆ ಸಾಧ್ಯ ಅಂತ. ನೋಡೋಣ ಸ್ವಾಮಿಗೆ ಯಾವಾಗ ನಮ್ಮ ಮೇಲೆ ಕರುಣೆ ಬಂದು ಕರೆಸ್ಕೋತಾರೆ ಅಂತ. ಅಲ್ಲಿ ತನಕ ಹೆಂಗೆ ಫ್ರೆಂಡ್ಸ್ ಅಂದರೆ, ಈಗ ನಾವು ಅಡುಗೆ ಮಾಡೋದಕ್ಕೆ ಬರ್ತಿರಲಿಲ್ಲ ಅಂದ್ಕೊಳ್ಳಿ, ಆಗ ಅಡುಗೆ ಮಾಡೋದ್ರಿಂದ ಹಿಡಿದು ಕಲ್ತಿದ್ದೀವಿ ಅಲ್ವ. ಈಗ ಮನೇನ ನಿಭಾಯಿಸ್ಕೊಂಡು ಹೋಗೋ ತನಕನೂ ಕಲ್ತ್ಕೊಂಡು ಒಂದು ಜವಾಬ್ದಾರಿನ ನಿಭಾಯಿಸ್ತಿದ್ದೀವಿ. ಆ ಜವಾಬ್ದಾರಿನ ನಿಭಾಯಿಸೋದು ಒಂದು ಕಲೆ ಅಲ್ವಾ. ಅಡುಗೆ, ಮನೆ, ಆಫೀಸ್ ಅಂತ ಎಲ್ಲ ನಿಭಾಯಿಸ್ತಿದ್ದೀವಲ್ವ, ಅದೇ ಒಂದು ಕಲೆ. ಈಗ ನನಗೆ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಹೆಂಗೆ ಅನಿಸುತ್ತೆ ಅಂದರೆ, ಏನಂತ ನನಗೆ ಎಲ್ಲಿಂದ ಎಲ್ಲಿಗೆ ಬಂದು ನಿಂತಿದ್ದೀವಪ್ಪ ನಾವು. ಜರ್ನಿ ಅನ್ನೋದು ಹೆಂಗೆ ಪಾಸಾಗುತ್ತೆ ನೋಡಿ. ಎಲ್ಲೋ ಇರ್ತೀವಿ, ಎಲ್ಲಿಂದನೋ ದೇವ್ರು ಕರ್ಕೊಂಬರ್ತಾನೆ, ಇಲ್ಲಿಗೆ ನಿಲ್ಲಿಸಿದ್ದಾನೆ ಅಂದರೆ ಅಟ್ಲೀಸ್ಟು ಆ ದಡ ಹತ್ತಿದ ದೋಣಿನ ಮರಿಬಾರ್ದಲ್ವಾ. ಅಲ್ಲಿಗೆ ಎಷ್ಟು ಜನ ಪ್ರಯಾಣಿಕರ ಥರ ನಮ್ಮ ಜೊತೆ ಬರ್ತಿರ್ತಾರೆ. ನಮ್ಮ ತಂದೆ ತಾಯಿ ಆಗಿರ್ಬೋದು, ನಮ್ಮ ನಮ್ಮ ಮನೆಯವರು, ಮಕ್ಕಳು, ನಮ್ಮ ಮನೆ ನಮ್ಮ ಮನೆ ಅಂದ್ರೇ ನಮ್ಮದು ಪುಟ್ಟ ಮನೆ. ಆ್ಯಕ್ಚುಲಿ ಪುಟ್ಟ ಮನೆ ಅಂದರೆ ಒಂದು ಇಪ್ಪತ್ತು ಮೂವತ್ತು ಅಷ್ಟೇ. ಅದೇ ನನಗೊಂಥರ ಜೀವ. ನನ್ನ ಮನೆಯೇ ನನಗೊಂಥರ. ಅದು ನೋಡಿದ್ರೆ ಅಲ್ಲಿಗೆ ಬಂದು ಏನಾದರೂ ಬರೀ ನೀರು ಕುಡಿದ್ಬಿಟ್ಟು ಮಲ್ಕೊಂಬಿಟ್ರು ನನಗೊಂಥರ ಆನಂದ, ಏನಂತ ಗೊತ್ತಿಲ್ಲ. ಆ ಮನೆ ಮೇಲೆ ಅಷ್ಟು ವ್ಯಾಮೋಹ ನನಗೆ. ಚಿಕ್ಕ ಮನೆ ದೊಡ್ಡ ಮನೆ ಅನ್ನೋದಕ್ಕಿಂತ ಮನ್ಸು ಚೆನ್ನಾಗಿತ್ತು ಅಂತಂದರೆ ಎಂಥ ಮನೇಲಾದ್ರೂ ನಾವು ಚೆನ್ನಾಗಿ ಹೋಗ್ತಾ ಇರ್ಬೋದಲ್ವಾ. ಮನಸ್ಸೇ ಚೆನ್ನಾಗಿಲ್ಲ ಅಂದ್ರೂ ದೊಡ್ಡ ಮನೆ ಇದ್ರೂ ಏನು ಪ್ರಯೋಜನ. ಬಟ್ ನಮ್ಮ ಮನೆಯವ್ರ ಪಾಪ ಎಲ್ಲನೂ ಅಡ್ಜಸ್ಟ್ ಮಾಡಿಕೊಂಡು ಏನೇ ಕೇಳಿದ್ರೂ ಇದು ಮಾಡಿಕೊಂಡು ಒಂದೊಂದು ಸಲ ಜಗಳ ನಾವು ಆಡ್ತೀವಿ. ಬಟ್ ಅದು ತುಂಬ ಏನು ಗ್ಯಾಪ್ ಆಗಿ ಅಥವಾ ಮಾತೆಲ್ಲ ತುಂಬ ಬಿಟ್ಟು ಇಷ್ಟೆಲ್ಲ ಮುಂದುವರಿಯಲ್ಲ. ಅವತ್ತೇನಾಗುತ್ತೆ ಅದನ್ನು ಬಿಟ್ಬಿಡಬೇಕು, ಮಾತಾಡಬೇಕು.
ತುಂಬ ತನ ಅಂದರೆ ಹೆಂಗೆ ಹೇಳಲಿ ನಿಮಗೆ, ಸಿಕ್ಕಾಪಟ್ಟೆ ಜಾಸ್ತಿ ಇದು ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ಅಂದರೆ ಇದು ಮಾಡಲೇಬೇಕು, ಇದು ಬಿಡಲೇಬೇಕು ಅಂತ. ಓಕೆ, ಇಷ್ಟಾದ್ರೂ ಹಾಗಿದೆಯಲ್ಲ, ಹಿಂಗಾದರೂ ಅಡ್ಜಸ್ಟ್ ಆಗುತ್ತಲ್ಲ, ಏನೋ ಒಂದು ಒಂದು ಕಾಂಪ್ರಮೈಸೇಷನ್ ಅನ್ನೋ ಥರ ಬಂದ್ಬಿಡ್ತೀವಿ ಒಂದು ರಿಲೇಷನ್ಶಿಪ್ನ ಸಕ್ಸಸ್ ಮಾಡ್ಕೊಬೇಕು ಅಂತ ಅಂದಾಗ. ನಾನೇ ಸ್ವಲ್ಪ ಜಾಸ್ತಿ ಮಾತಾಡಿದ್ರು ಅವ್ರು ಸಮ್ಟೈಮ್ಸ್ ಕಂಟ್ರೋಲ್ ಮಾಡ್ಕೊತಾರೆ, ಅಥವಾ ಅವರೇ ಜಾಸ್ತಿ ಮಾಡಿದ್ರೂ ನಾನು ಕಂಟ್ರೋಲ್ ಮಾಡ್ಕೊತೀನಿ. ಹಾಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದ್ರೇ ಅಲ್ವ ಲೈಫು. ಬ್ಯಾಲೆನ್ಸೇ ಮಾಡೋಕ್ಕಾಗಲಿಲ್ಲ ಅಂತ ಅಂದರೆ ಒಂದೊಂದು ಥರ ಆಗುತ್ತೆ. ಅದು ಬಿಟ್ಟರೆ ಅಡುಗೆ ಮಾಡೋದ್ರಲ್ಲೂ ಅಷ್ಟೇ, ಈಗ ಒಂದು ಜಾಸ್ತಿ ಆಗಿ ಒಂದು ಕಮ್ಮಿ ಆದರೆ ಆ ಟೇಸ್ಟೇ ಕೆಟ್ಟೋಗುತ್ತೆ ಅಲ್ವಾ. ಜೀವನದಲ್ಲೂ ಅಷ್ಟೇ, ಎಲ್ಲ ಸರಿ ಸಮಾನವಾಗಿದ್ದರೆ ಮಾತ್ರ ಆ ಸಂಬಂಧ ಉಳ್ಕೊಳ್ಳೋದಕ್ಕೆ, ಶಾಶ್ವತವಾಗಿ ನೆಲೆಯೂರೋದಕ್ಕೆ ಕಾರಣ. ಅದು ಬಿಟ್ಟು ಅದನ್ನು ಬಿಟ್ಟು ನಾವು ನಮ್ಮದೇ ಈಗೋಸು ಉಳಿಸ್ಕೊಂಡು ಅವರು ಅವ್ರ ಹತ್ರ ಮಾತಾಡಬಾರ್ದು, ಇವ್ರ ಹತ್ರ ಹಿಂಗೆ ಅನ್ನಬಾರ್ದು, ಇವ್ರ ಹತ್ರ ಕೊಡಬಾರ್ದು, ಹಿಂಗೆ ನಡೆಸ್ಕೊಂಡು ಹೋಗ್ತಾ ಇದ್ದರೆ ಖಂಡಿತ ನಾವು ಮುಂದೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ. ಅದೇನೋ ಗೊತ್ತಿಲ್ಲ ನನಗೆ ಈ ಥರ ಮುಂಚೆಲ್ಲ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಈಗೋ ಇತ್ತು. ನಾನು ಒಂದು ಟೈಮ್ ಏನಾದ್ರೂ ಯಾರ ಹತ್ರನಾದರೂ ಮಾತೇನಾದರೂ ಬಿಟ್ಬಿಟ್ರೆ ನೆಕ್ಸ್ಟು ಅವರಾಗ ಅವರೇ ಮಾತಾಡ್ಸೋ ತನಕ ನಿಜವಾಗ್ಲೂ ಮಾತಾಡ್ತಿರ್ಲಿಲ್ಲ. ಅಷ್ಟು ಮುಂಗೋಪಿ ನಾನು, ಅಷ್ಟು ರೂಡ್ನೆಸ್ಸು. ಇತ್ತೀಚೆಗೆ ಸ್ವಲ್ಪ ಹೇಗೆ ಅಂತಂದರೆ ಕೆಲವೊಂದು ರಿಯಲ್ ಟೈಮ್ ಇನ್ಸಿಡೆಂಟ್ಸ್ನ ನೋಡಿದಾಗ ಇದರಿಂದ ಏನೂ ಪ್ರಯೋಜನ ಇಲ್ಲ ಅನ್ನೋ ಥರ ತುಂಬಾ ಫೀಲ್ ಆಗೋಯ್ತು ನನಗೆ. ಸೊ ಅವಾಗಿನಿಂದ ಇದೆಲ್ಲ ಬಿಟ್ಬಿಟ್ಟೆ. ಅಂದರೆ ಯಾರಾದ್ರು ಸಿಕ್ಕಿದಾಗ ನಾನೇ ಮಾತಾಡಿಸ್ತೀನಿ, ಅವ್ರು ನೋಡಿಲ್ಲ ಅಥವಾ ಕಂಡಿಡಿಯೋಕ್ಕಾಗಲಿಲ್ಲ, ಮಾತಾಡ್ಸೋಕ್ಕಾಗಿಲ್ಲ ಅಂದರೆ ತಪ್ಪೇನಿಲ್ಲ ಅಲ್ವಾ. ಅದರಿಂದ ಅವ್ರಿಗೂ ಖುಷಿ ಆಗ್ಬೋದು, ಮಾತಾಡಿಸ್ಬೋದು. ಕೆಲವ್ರಿಗೆ ಇವಳು ಯಾಕೆ ಮಾತಾಡ್ಸಿದ್ಲು ಅಂತ ಮಾತಾಡಿಸ್ತಾನೇ ಇದ್ದರೂ ಇರ್ಬೋದು, ಪರವಾಗಿಲ್ಲ. ನನ್ನ ನಾನೇನು ಮಾಡ್ಬೇಕು ಅಂದ್ಕೊಂಡಿದ್ದೆ ನಾನು ಮಾಡಿರ್ತೀನಿ ಅಲ್ವಾ. ಮನೆ ಕಟ್ಟಬೇಕಾದ್ರೂ ಅಷ್ಟೇ ಫ್ರೆಂಡ್ಸ್, ಅಂದರೆ ಕೆಲವು ಸಲ ಅಂದ್ಕೊತೀರ ಅಂದರೆ ಏನೋ ಫ್ಯಾಮಿಲಿ ಬ್ಯಾಕ್ಗ್ರೌಂಡು ಹೆಲ್ಪು ಇದೆಲ್ಲ ತಗೊಂಡು ಹೆಂಗೋ ಮಾಡಿಬಿಟ್ಟಿರ್ತಾರೆ ಅಂತ. ನಿಜವಾಗ್ಲೂ ಇಲ್ಲ, ಇದೆಲ್ಲ ನಮ್ಮ ಮನೆ ಸೈಟಿಂದ ಹಿಡ್ದು ನಮ್ಮ ಮನೆಯವ್ರ ಓನ್ ಎಫರ್ಟ್ ಹಾಕಿ ಮಾಡಿರೋಂಥದ್ದು ಅಂತ ಅಂದರೆ ಅವ್ರದ್ದು ಸ್ವಂತ ದುಡಿಮೇಲಿ ಇದನ್ನು ಮಾಡಿರೋಂಥದ್ದು. ಅದಕ್ಕೂ ಕೂಡ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದಾರೆ ಪಾಪ, ಅಂದರೆ ಹೇಳೋಕ್ಕಾಗಲ್ಲ, ಅವರು ಅಷ್ಟು ಕಷ್ಟಪಟ್ಟಿದ್ದಾರೆ. ಅದಕ್ಕೆ ನನಗೆ ಅವರೆಲ್ಲೇ ಹೋಗಲಿ ಎಲ್ಲೇ ಬರಲಿ ಅವ್ರ ಜೊತೆ ಜೊತೆಯೇ ನಾನು ಸ್ಟ್ಯಾಂಡ್ ಆಗೋದಕ್ಕೆ ಇಷ್ಟಪಡ್ತೀನಿ. ನಾನು ಹೇಳಿದ್ದು ಒಂದೇ ಒಂದು ಅವ್ರಿಗೆ ಮದುವೆ ಆಗೋ ಹೊಸ್ತ್ರಲ್ಲಿ ನನಗೆ, ನಾವಾಗ ಪುಟ್ಟ ಬಾಡಿಗೆ ಮನೇಲಿದ್ವಿ, ಇಷ್ಟೇ ಅಗಲ ಆದ್ರೂ ನನ್ನ ಸ್ವಂತ ಮನೆ ಇರಬೇಕು, ಇಷ್ಟೇ ಅಗಲ ಆದ್ರೂ ನನ್ನ ಸ್ವಂತ ಮನೆ ಇರ್ಬೇಕು, ಹಂಗೆ ಮಾಡಿಕೊಟ್ಬಿಡು ಸಾಕು ಅಂತ. ಅವ್ರು ಇವತ್ತು ಮಾಡಿದ್ದಾರೆ. ನಮ್ಮ ಮಕ್ಕಳು ಕೂಡ ಅದರಲ್ಲೇ ನಾವು ಬೆಳೀತಾ ಇದ್ದೀವಿ, ಖುಷಿಯಾಗಿದ್ದೀವಿ, ನೆಮ್ಮದಿಯಾಗಿದ್ದೀವಿ. ಇವತ್ತು ಯಾರೇ ಬಂದರೂ ಮೇಂಟೈನ್ ಮಾಡೋಂಥ ಕೆಪಾಸಿಟಿ ಇದೆ.
ಅಂದರೆ ದೇವರು ಅಟ್ಲೀಸ್ಟ್ ನೋಡಿಬಿಟ್ಟು ಆ ಟೈಮ್ಗೆ ನಮ್ಗೆ ಕಷ್ಟ ಕೊಟ್ಟಿರ್ಬೋದು, ಬಟ್ ನಿಜವಾಗ್ಲೂ ಸುಖ ಅನ್ನೋದು ಇದು ಕೊಟ್ಟೇ ಕೊಡ್ತಾನೆ. ಯಾಕೆ ಅಂದರೆ ಅದು ಕೊಟ್ಟಿಲ್ಲ ಅದು ಕೊಟ್ಟಿಲ್ಲ ಸುಖದ ದಾರಿನ ಅವನು ತೋರಿಸಿಲ್ಲ ಅಂತ ಅಂದಿದ್ರೆ ಕಷ್ಟ ಅನ್ನೋದಕ್ಕೆ ಬೆಲೆನೇ ನಮಗೆ ಗೊತ್ತಾಗ್ತಿರ್ಲಿಲ್ಲ ಅಲ್ವಾ? ಕಷ್ಟಪಟ್ಟರೆ ಪ್ರತಿಯೊಂದಕ್ಕೂ ಜೀವನದಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯ. ಎಷ್ಟು ಜನ ಹೆಂಗೆಂಗೆಲ್ಲ ತೋರಿಸಿದ್ರಲ್ವ. ನಮ್ಮ ಮಕ್ಳು ಆ್ಯಕ್ಚುಲಿ ಇದನ್ನು ಜೋಡಿಸ್ತಾ ಇದ್ದರು. ಆವಾಗಲಿಂದ ಮಾಡಿ ಮಾಡಿ ಟೋಟಲ್ ಫೈನಲಿ ಚೆನ್ನಾಗಿ ಮಾಡಿ ತೋರಿಸಿದ್ರು. ನನಗೂ ಖುಷಿ ಆಯ್ತು ಕೂಡ. ಮಕ್ಕಳು ಮನಸ್ಸಲ್ವ, ಅವ್ರು ಏನೇ ಒಬ್ಬರು ಜಗಳ ಮಾಡ್ಕೊಳ್ಳಿ ಅಥವಾ ಏನೇ ಮಾಡ್ಕೊಳ್ಳಿ, ಈಸಿಯಾಗಿ ಕಾಂಪ್ರಮೈಸ್ ಆಗಿಬಿಡ್ತಾರೆ. ಅದು ಬಿಟ್ಟು ನಾವು ತಂದೆ ತಾಯಿಗಳಾಗಿ ಅದನ್ನ ಹೇಳ್ಕೊಂಡು ಹಿಂಗೆ ಮಾಡಬೇಡ ಹಂಗೆ ಮಾಡಬೇಡ ಅಂತ ಹೇಳ್ತಾರೆ, ಹೆಂಗೆ ಅನಿಸುತ್ತೆ? ನಾವು ಮನೆ ಅನ್ನೋದಕ್ಕಿಂತ ಹೆಚ್ಚಿಗೆ ಹೊರಗಡೆ ಆಟ ಆಡೋದಕ್ಕೆ ಬಿಟ್ಟಿರ್ತೀವಿ. ಇಲ್ಲಿದ್ದರೆ ತುಂಬ ಟಿ ವಿ ನೋಡಿ ಅಡಿಕ್ಷನ್ ಆಗಿರ್ತಾರೆ. ಅದು ಬಿಟ್ಟರೆ ಹೊರ್ಗಡೆನಾದರೂ ಓಡಾಡಿಕೊಂಡು ಹೆಂಗೆ ಏನು ಅಂತ ಗೊತ್ತಾಗುತ್ತೆ ಅಲ್ವಾ? ಏನೋ ಆಮೇಲೆ ನಮ್ಮ ಲೇಔಟಲ್ಲಿ ಒಂಥರ ಸೇಫ್ಟಿನೂ ಕೂಡ. ಅಂದರೆ ಇಲ್ಲಿ ಬಿಟ್ಬಿಟ್ಟು ಎಲ್ಲೋ ಹೋಗ್ಬಿಡ್ತೀವಿ ಅನ್ನೋ ಥರ ಅಲ್ಲ, ಯಾರೇ ನೋಡಿದ್ರೂ ಮನೆ ಹತ್ರಕ್ಕೆ ತಗೊಬಂದು ಬಿಡ್ತಾರೆ. ಅಂದರೆ ಇಲ್ಲಿ ನಮ್ಮ ಮನೆ ಹತ್ರಕ್ಕೆ. ಓಕೆ ಆಯಿತು. ಈ ಥರ ಪರಿಸರ ಆಗಲಿ ಫ್ರೆಂಡ್ಸ್ ಆಗಲಿ ಸಿಗೋದಕ್ಕೂ ಪುಣ್ಯ ಮಾಡಿರಬೇಕು. ನಾನು ಅದ್ರಲ್ಲಿ ಲಕ್ಕಿ ಅಂತಲೇ ಹೇಳ್ಬೋದು. ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ನಮ್ಮ ಮನೆ, ನಮ್ಮ ತಂದೆ ತಾಯಿಗಳಿಂದ ಹಿಡಿದು ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಸುತ್ತಮುತ್ತಲವರು, ನೀವು ಎಲ್ಲರೂ ಒಳ್ಳೆತನದಲ್ಲೇ ಸಿಕ್ಕಿದ್ದೀರ ನನಗೆ. ಅದಕ್ಕೆ ನಿಮಗೆಲ್ಲ ಒಂದು ಬಿಗ್ thanks. ಯಾಕೆ ಅಂತ ಅಂದರೆ ನಾವು ಏನಾದರೂ ಯಾವ ಟೈಮಲ್ಲಾದ್ರೂ ಗಳಿಸ್ಬೋದು ಫ್ರೆಂಡ್ಸ್, ಅಥವಾ ಕಳ್ಕೊಂಬಿಡ್ಬೋದು. ಗಳಿಸೋದು ಎಷ್ಟು ಕಷ್ಟ ಅಂತ ಅಂದರೆ ನಿಜವಾಗ್ಲೂ ಅವ್ರ ಟೈಮು, ಅವರಲ್ಲಿ ಇರೋಂಥ ಒಳ್ಳೆತನ, ಜೊತೆಗೆ ಅವ್ರ ಹೃದಯದಲ್ಲೊಂದು ಜಾಗ, ಇಷ್ಟನ್ನು ಸಂಪಾದನೆ ಮಾಡೋದು ಎಷ್ಟು ಕಷ್ಟ ಹೇಳಿ ಅಲ್ವಾ? ನಿಜವಾಗ್ಲೂ ಇದು ತುಂಬಾ ಕಷ್ಟವಾದಂಥ ವಿಚಾರ. ಅದರಲ್ಲೇನಾದರೂ ನಾವು ಸಾಧಿಸಿದ್ರೆ ಅಟ್ಲೀಸ್ಟ್ ಸ್ವಲ್ಪ ಏನೋ ಮುಂದಕ್ಕೆ ಹೋಗ್ಬೋದು ಅಂತಲೇ ಹೇಳ್ಬೋದು. ಈ ವೀಕಿಗೆ ಅಟ್ಲೀಸ್ಟ್ ಇಷ್ಟಾದರೂ ಸ್ವಲ್ಪ ಹುಷಾರಾಗಿದ್ದೀನಿ ಇವತ್ತು. ಜ್ವರ ಎಲ್ಲ ಬಿಟ್ಟಿದೆ ಸ್ವಲ್ಪ, ಇನ್ನು ಟ್ವೆಂಟಿ ಪರ್ಸೆಂಟ್ ರಿಕವರಿ ಆಗಬೇಕು. ಬಿಸಿನೀರು ಕುಡಿತಾ ಇದ್ದೀನಿ. ಹಾಗೆ ಸ್ವಲ್ಪ ಏಳಿಲ್ಲ ಇಲ್ಲ ಮಕ್ಕಳದೆಲ್ಲ ನೋಡಿಕೊಂಡು ಒಂಥರ ಇವೆಲ್ಲ ನಾವು ಸಣ್ಣದ್ರಲ್ಲೂ ಆಟ ಆಡ್ತಾಯಿದ್ವಿ, ಅಂದರೆ ಅಷ್ಟು ಇದು ಅನ್ನಿಸ್ತಿರ್ಲಿಲ್ಲ. ಮತ್ತು ಏನೋ ಒಂಥರ ಖುಷಿ, ಸಮಾಧಾನ. ನಮ್ಮ ನಮ್ಮವ್ರು ಯಾರಾದ್ರು ಸಿಕ್ಕಿದಾಗ ಒಂಥರ ಖುಷಿ, ನಮ್ಮ ಮಕ್ಳ ಜೊತೆ ಇದ್ದಾಗ ಒಂಥರ ಖುಷಿ, ಫ್ರೆಂಡ್ಸ್ ಜೊತೆ ಇದ್ದಾಗ ಒಂಥರ ಖುಷಿ. ಮತ್ತು ಇವತ್ತು ಕೆಮ್ಮಿದ್ದಿದ್ದರಿಂದ ಗಂಟಿಗೆ ಸೊಪ್ಪಿನ ಸಾಂಬಾರು ಮಾಡಿದ್ದೆ, ಅದನ್ನೇ ಊಟ ಮಾಡ್ತಾಯಿದ್ವಿ. ಚೆನ್ನಾಗಿತ್ತು ಒಂಥರ. ಮತ್ತು ಗಂಟಿಗೆ ಸೊಪ್ಪಿನ ಸಾಂಬಾರು ಊರ ಕಡೆ ಮಾಡಿ ಅಭ್ಯಾಸ ಇತ್ತಲ್ವ, ಇಲ್ಲೂ ಕೂಡ ಫ್ರೆಶ್ಶಾಗಿ ಸಿಕ್ಕಿತ್ತು ನಮ್ಮ ಮನೆ ಪಕ್ಕದ ಜಾಗದಲ್ಲಿ. ಅದನ್ನೇ ಒಂಥರ ಕಿತ್ಕೊಬಂದು ನೀಟಾಗಿ ತೊಳೆದ್ಬಿಟ್ಟು ಸಾಂಬಾರು ಮಾಡಿಕೊಟ್ಟೆ. ಹುಡುಗರು ತುಂಬ ಚೆನ್ನಾಗಿದೆ, ನೆಕ್ಸ್ಟ್ ಟೈಮ್ ಮಾಡು ಅಂತ ಕೂಡ ಕೇಳ್ತಾಯಿದ್ರು. ಇದರಲ್ಲಿ ಫ್ರೆಂಡ್ಸ್ ನಿಮ್ಗೇನಾದ್ರೂ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ಕಮೆಂಟ್ಸ್ ಮಾಡಿದಾಗ ನನಗೆ ಹೇಗೆ ಏನು ಅಂತ ಅರ್ಥ ಆಗುತ್ತೆ. ದಿನ ನೋಡ್ತಿದ್ದವ್ರಿಗೆ ನಿಜವಾಗ್ಲೂ ಯಾವ ಥರ ವೀಡಿಯೋಸ್ ಅಂತ ಅರ್ಥ ಆಗಿರುತ್ತೆ. ಕಮೆಂಟ್ಸ್ ಮಾಡಿ ಪ್ಲೀಸ್. ಓಕೆ.